ಇಲ್ಲಿ ಶೈಕ್ಷಣಿಕ ಕಾರ್ಯಕ್ರಮ ನಡೆಯುತ್ತಿತ್ತು. Indian mother versus American mother ಅಂದರೆ ಅಟ್ಲಾಂಟಿಕ್ ಸಾಗರವನ್ನ ದಾಟಿದ್ರೆ ಜೀನ್ಸ್ ಬದಲಾದ ಹಾಗೆ. ಇದನ್ನೇನು ತೋರಿಸುತ್ತಿದ್ದೀರಾ ನೀವು? ಒಬ್ಬರಿಗೆ ಒಂದು ರೀತಿಯ ಮಾನಸಿಕ ಆಹಾರ ಪೋಷಣೆಯನ್ನು ತುಂಬಲಾಗಿದೆ, ಇನ್ನೊಬ್ಬರಿಗೆ ಬೇರೆ ಏನೋ ತುಂಬಲಾಗಿದೆ ಅಂತ ಏಕೆ ಸ್ಪಷ್ಟವಾಗಿ ಹೇಳುವುದಿಲ್ಲ? ಈ ಭಾರತೀಯ ತಾಯಂದಿರು ಅಂದರೆ ಏನು? ಮಮತೆಯಿಂದ ತುಂಬಿರುತ್ತಾರೆ. ನಿಮಗೆ ಮಮತೆ ಎಂಬ ಪದದ ಅರ್ಥವು ಗೊತ್ತಿಲ್ಲದೇ ಇರಬಹುದು. ಯಾವ ವಿಷಯಗಳನ್ನ ನೀವು ಇದು normal ಅಂತ ಹೇಳ್ತೀರೋ ಅವು normal ಅಲ್ಲ. ಆ ಮಾತುಗಳು ಎಲ್ಲಿಂದ ಬರುತ್ತಿವೆ ಎಂಬುದನ್ನ ಅರ್ಥ ಮಾಡಿಕೊಳ್ಳಿ. ಅವು ನಿಮ್ಮ ಮನಸ್ಸಿಗೆ ಕದ್ದು ಮುಚ್ಚಿ ಕಪಟದಿಂದ ತುಂಬಲ್ಪಟ್ಟಿವೆ, ಒಂದು ಮೋಸದಿಂದ ಅಥವಾ ಅಜ್ಞಾನದಿಂದ ತುಂಬಲ್ಪಟ್ಟಿವೆ. ನಮಗೆ ಇದು ಬಹಳ normal ಅನಿಸುತ್ತೆ. ಗಂಡ ಹೆಂಡತಿ ಹೋಗುತ್ತಿರ್ತಾರೆ, ಹೆಂಡತಿ ಒಂದು ಹೆಜ್ಜೆ ಹಿಂದೆಯೇ ನಡೀತಿರ್ತಾಳೆ. ಇದು normal, ಇದರಲ್ಲಿ ಏನಿದೆ? ಇದರಲ್ಲಿ ನಿಮಗೇನು ಅಸಾಮಾನ್ಯ ಅನಿಸ್ತಾ ಇಲ್ಲ ಅಲ್ವಾ? ಇದು ಬರೆಯಲ್ಪಟ್ಟಿದೆ, ಇದು ಲಿಖಿತ ರೂಪದಲ್ಲಿ ಇದೆ. ಪತ್ನಿ ಒಂದು ಹೆಜ್ಜೆ ಹಿಂದೆ ನಡೆಯಬೇಕು ಅಂತ, ಅದಕ್ಕೆ ಹಿಂದೆ ನಡೆಯುತ್ತಿದ್ದಾಳೆ. ಮತ್ತು ಆ ಪುಸ್ತಕ ಎಲ್ಲಿ ಬರೆಯಲ್ಪಟ್ಟಿದೆ ಅನ್ನೋದನ್ನ ನೀವು ಯಾವತ್ತೂ ಓದೇ ಇಲ್ಲ. ಆದರೆ ಆದರೂ ನೀವು ಅದೇ ಪುಸ್ತಕವನ್ನೇ ಜೀವಿಸುತ್ತಿದ್ದೀರಿ. ಮತ್ತು ನಿಮ್ಮ ನಡವಳಿಕೆಯ ಭಾಗಗಳು ಏನಿರುತ್ತವೆಯೋ, ನೀವು ಏನು ಯೋಚಿಸುತ್ತೀರಾ, ಇದು ನಿಮ್ಮ ಸಾಮಾನ್ಯ ದೊಡ್ಡವರು ಮಾತನಾಡುವಾಗ ಸದ್ದು ಮಾಡಬಾರದು, ಕೇಳಬೇಕು, ಶಿಷ್ಟಾಚಾರನ ಭಾಗವೇನು? ಇಲ್ಲ ಇಲ್ಲ ಇಲ್ಲ, ಅಧಿಕಾರದ ಮುಂದೆ ಶರಣಾಗತಿ ತೋರಿಸಿ ಅಂತ ಅದು ಬರೆಯಲ್ಪಟ್ಟಿದೆ. ನೀವು ಅದಕ್ಕಾಗಿಯೇ ಮಾತನಾಡದೆ ಸುಮ್ಮನಿರುತ್ತೀರಿ. ಹಾಗಾಗಿ ಅಧಿಕಾರದ ಮುಂದೆ ಬಾಗಿಯೇ ಇರಿ ಅನ್ನೋದು ಒಂದು ನಿಷ್ಪ್ರಯೋಜಕವಾದ ಮಾತು. ಈ ಮಗು ಕೆತ್ತಿದ ವಿರುದ್ಧ ಉತ್ತರ ಕೊಡುತ್ತೆ ಅಂತಾರಲ್ವಾ, ಇದು ಎಲ್ಲೋ ಬರೆಯಲ್ಪಟ್ಟಿದೆ. ಅದಕ್ಕೆ ಈ ಮಾತು ನಿಮ್ಮ ಮನಸ್ಸಿನಲ್ಲಿ ಬಂದಿದೆ. ಆದರೆ ನಮಗೆ ನಮ್ಮ ನಂಬಿಕೆಯ ಮೂಲ ಕೂಡ ಗೊತ್ತಿಲ್ಲ. ಯಾವಾಗ ಆ ನಂಬಿಕೆಯ ಮೂಲದವರೆಗೆ ಹೋಗಿ ತಲುಪುತ್ತೀರೋ ಆಗ ಛೇ, ಇದು ಬೇಡ, ಇಲ್ಲಿಂದ ಇವೆಲ್ಲ ಬರ್ತಿದ್ರೆ ನನಗೆ ಬೇಡವೇ ಬೇಡ ಅಂತೀರಿ. ಆಗ ಒಂದು ವಾಸ್ತವಿಕ ಧರ್ಮದ ಬಗ್ಗೆ ಗೌರವವೂ ಕೂಡ ಮೂಡಲು ಸಾಧ್ಯವಾಗುತ್ತೆ.